Prashant Kishor ಅನ್ನುವಂತಹ ಚುನಾವಣಾ ತಂತ್ರಗಾರ ಸ್ವತಃ ಅವ್ರದೇ ಬಿಹಾರದಲ್ಲಿ ರಾಜಕಾರಣ ಮಾಡೋದಕ್ಕೆ ಹೋಗಿ ನೆಲ ಕಚ್ಚಿದ್ದಾರೆ. ರಾಜಕೀಯ ಘಟಾನುಘಟಿಗಳನ್ನ ನಾನೇ ಗೆಲ್ಸಿದ್ದು ಅಂತ ಹೆಮ್ಮೆಯಿಂದ ಹೇಳ್ತಿದ್ದಂತಹ ಜಾಣ Prashant Kishor ತಮ್ಮ ಅಂಗಳದಲ್ಲೇ ಜಾರ್ ಬಿದ್ದಿದ್ದಾರೆ. ದಶಕಗಳಿಂದ ಇದ್ದ ಪಕ್ಷಗಳು ತಮ್ಮ ಐಡಿಯಾದಿಂದ ಗೆದ್ದು ಅಧಿಕಾರ ಹಿಡಿದಿವೆ ಅಂತ ಪ್ರಚಾರ ಪಡ್ಕೊಳ್ತಿದ್ದಂತಹ Prashant Kishor ತಮ್ಮದೇ ಪಕ್ಷವನ್ನ ಗೆಲ್ಲಿಸುವಲ್ಲಿ ಸಂಪೂರ್ಣ ವಿಫಲರಾಗಿದ್ದಾರೆ. ಅವರು ತಮ್ಮ ಜನಸುರಾಜ್ ಪಕ್ಷದ ಚೊಚ್ಚಲ ಚುನಾವಣೆಯಲ್ಲೇ ಈ ಪರಿ ಹೇಳ ಹೆಸರಿಲ್ಲದಂತಾಗಿರೋದೇ ವಿಪರ್ಯಾಸ. ಕಳೆದ ವರ್ಷ ಅಕ್ಟೋಬರ್ ಎರಡರಂದು ಅವರು ಜನಸುರಾಜ್ ಪಕ್ಷವನ್ನ ಸ್ಥಾಪಿಸಿದ್ರು ಮತ್ತೆ ಗಾಂಧಿ ಮಾರ್ಗವನ್ನ ಅದು ತಾತ್ವಿಕವಾಗಿ ಅನುಸರಿಸೋದ್ರ ಬಗ್ಗೆ ಹೇಳ್ಕೊಂಡಿದ್ರು. ಅದಾಗಿ ಒಂದೇ ತಿಂಗಳಲ್ಲಿ ಬಿಹಾರದಲ್ಲಿ ಮಾತನಾಡಿದ್ದ ಅವರು, ಒಂದು ಪಕ್ಷಕ್ಕೆ ಸಲಹೆ ಕೊಡೋದಕ್ಕೆ ನೂರು ಕೋಟಿ ತೆಗೆದುಕೊಳ್ತೀನಿ, ನನಗೇನು ಪ್ರಚಾರಕ್ಕೆ ದುಡ್ಡಿನ ಕೊರತೆ ಇಲ್ಲ ಅಂತ ಅಹಂಕಾರದಲ್ಲಿ ಮಾತಾಡಿದ್ರು. ಒಬ್ಬ ಚುನಾವಣಾ ತಂತ್ರಗಾರನಾಗಿ ದುಡ್ಡು ಕೊಟ್ಟ ಪಕ್ಷಗಳಿಗೆಲ್ಲ ಕೆಲಸ ಮಾಡ್ತಾ ಬೇಕಂದಾಗೆಲ್ಲ ಬೇಕಾದ ಪಕ್ಷ ಮತ್ತೆ ಸಿದ್ಧಾಂತವನ್ನ ಸಮರ್ಥಿಸಬಲ್ಲಂಥ ಮನುಷ್ಯನೊಬ್ಬ ತಮ್ಮ ಪಕ್ಷವನ್ನ ಗಾಂಧಿ ಮಾರ್ಗದ ಜೊತೆಗೆ ಜೋಡಿಸಿ ಮಾತಾಡ್ದಾಗ್ಲೇನೆ ಅವ್ರ ಬದ್ಧತೆಯ ಬಗ್ಗೆ ಅನುಮಾನ ಮೂಡದೇ ಇರೋದಕ್ಕೆ ಸಾಧ್ಯ ಇರಲಿಲ್ಲ. ಆದ್ರೆ ಪಕ್ಷಗಳ ಕೆಟ್ಟ ರಾಜಕೀಯದ ನಡುವೆ ನಿಜವಾಗಿಯೂ ಅವ್ರ ಪಕ್ಷ ಹೊಸ ದಾರಿಯನ್ನ ತುಳಿಬಹುದಾ ಅನ್ನುವಂಥ ಒಂದು ನಿರೀಕ್ಷೆ ಇದ್ದದ್ದು ಕೂಡ ಸುಳ್ಳಲ್ಲ. ಆದ್ರೆ Prashant Kishor ಪಕ್ಷ ಕಟ್ಟಿದ ಮೇಲೆ ಆತ ಚುನಾವಣಾ ತಂತ್ರಗಾರನಾಗಿಯೂ ಕೂಡ ಉಳ್ಕೊಳ್ಳಿಲ್ಲ, ಇತ್ತ ಒಬ್ಬ ಉತ್ತಮ ನಾಯಕನಾಗಬಲ್ಲಂಥ ಲಕ್ಷಣವನ್ನು ಕೂಡ ತೋರಿಸ್ಲಿಲ್ಲ. Prashant Kishor ಅನೇಕ ರಾಜಕೀಯ ಪಕ್ಷಗಳಿಗೆ ರಾಜಕೀಯ ತಂತ್ರಜ್ಞರಾಗಿ ಕೆಲಸ ಮಾಡಿದ್ದಾರೆ. ಆ ಪಕ್ಷಗಳು ಚುನಾವಣೆಗಳಲ್ಲಿ ಗೆಲ್ಲೋದಿಕ್ಕೆ ನೆರವಾಗುವ ಮೂಲಕ ಕಿಂಗ್ ಮೇಕರ್ ಆದವರು ಅಂತ ಕೂಡ ಹೇಳಲಾಗತ್ತೆ. ಆರು ವರ್ಷಗಳಲ್ಲಿ ಆರು ಮುಖ್ಯಮಂತ್ರಿಗಳ ಗೆಲುವಿನ ಹಿಂದೆ ಅವರಿದ್ರು ಅಂತ ಹೇಳಲಾಗುತ್ತೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಬಿಜೆಪಿಯೊಂದಿಗೆ ಹೊರಗಿನವರಾಗಿನೇ ತಮ್ಮ ಕೆಲಸ ಶುರು ಮಾಡಿದ ಅವರು ಎರಡ್ ಸಾವಿರದ ಹನ್ನೆರಡರ ಗುಜರಾತ್ ವಿಧಾನಸಭಾ ಚುನಾವಣೆ ಮತ್ತೆ ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಯ ಪೂರ್ವ ಚುನಾವಣಾ ಪ್ರಚಾರಕ್ಕಾಗಿ ರಾಜಕೀಯ ತಂತ್ರಜ್ಞರಾಗಿ ನಿಂತಿದ್ರು. ಮೋದಿ ಅವರಿಗಾಗಿ ಜಾಹೀರಾತು ಅಭಿಯಾನವನ್ನ ರೂಪಿಸುವಲ್ಲಿ ಅವ್ರ ಪಾತ್ರ ಇತ್ತು. ಎರಡ್ ಸಾವಿರದ ಹದಿನೈದರಲ್ಲಿ ಅವರು ನಿತೀಶ್ ಕುಮಾರ್ ನೇತೃತ್ವದ ಮಹಾಘಟಬಂಧನ್ ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಗೆಲ್ಲೋದಕ್ಕೆ ಸಹಾಯ ಮಾಡಿದರು. ಈ ಮೂರು ವರ್ಷಗಳ ಬಳಿಕ ಆ ಪಕ್ಷ ಸೇರಿದ್ದ ಅವರು ಎರಡ್ ಸಾವಿರದ ಇಪ್ಪತ್ತರ ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಭಾಗಿಯಾಗಿದ್ರು. ಎರಡ್ ಸಾವಿರದ ಹದಿನಾರರಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಎರಡ್ ಸಾವಿರದ ಹದಿನೇಳರ ಉತ್ತರ ಪ್ರದೇಶ ವಿಧಾನಸಭಾ ಚುನಾವಣೆಗೆ ಕಿಶೋರ್ ಅವರನ್ನ ನೇಮಿಸ್ತು. ಆದ್ರೆ ಅಲ್ಲಿ ಅವರ ಆಟ ಏನು ನಡೆದಿರಲಿಲ್ಲ. ಅವರಿದ್ದಲ್ಲೆಲ್ಲ ಪಕ್ಷ ಗೆಲ್ಲುತ್ತೆ ಅನ್ನುವಂಥ ಮಾತು ಹುಸಿಯಾಯಿತು. ಎರಡ್ ಸಾವಿರದ ಹದಿನೇಳರ ಪಂಜಾಬ್ ವಿಧಾನಸಭಾ ಚುನಾವಣೆಗೆ ಅಮರಿಂದರ್ ಸಿಂಗ್ ಜೊತೆ, ಎರಡ್ ಸಾವಿರದ ಹತ್ತೊಂಬತ್ತರ ಆಂಧ್ರ ಪ್ರದೇಶ ವಿಧಾನಸಭೆ ಚುನಾವಣೆಗೆ ವೈ ಎಸ್ ಜಗನ್ಮೋಹನ್ ರೆಡ್ಡಿ ಜೊತೆ, ಹಾಗೆ ಎರಡ್ ಸಾವಿರದ ಇಪ್ಪತ್ತರ ದೆಹಲಿ ವಿಧಾನಸಭೆ ಚುನಾವಣೆಗೆ ಅರವಿಂದ್ ಕೇಜ್ರಿವಾಲ್ ಅವರ ಜೊತೆಗೆ, ಎರಡ್ ಸಾವಿರದ ಇಪ್ಪತ್ತೊಂದರ ಪಶ್ಚಿಮ ಬಂಗಾಳ ವಿಧಾನಸಭೆ ಚುನಾವಣೆಗೆ ಮಮತಾ ಬ್ಯಾನರ್ಜಿ ಜೊತೆಗೆ, ಹಾಗೆ ಅದೇ ವರ್ಷ ತಮಿಳುನಾಡು ವಿಧಾನಸಭೆ ಚುನಾವಣೆಗೆ ಎಂ ಕೆ ಸ್ಟಾಲಿನ್ ಜೊತೆಗೆ Prashant Kishor ಅವರು ಕೆಲಸ ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅವರು ಚುನಾವಣಾ ತಂತ್ರಗಾರನ ಕೆಲಸವನ್ನ ನಿಲ್ಲಿಸೋದಾಗಿ ಘೋಷಣೆ ಮಾಡಿದ್ರು. ಅದಾಗಿ ಒಂದು ವರ್ಷದಲ್ಲೇನೆ ಅವರು ಜನಸುರಾಜ ಪಾದಯಾತ್ರೆಯನ್ನ ಕೈಗೊಂಡು ಬಿಹಾರದಾದ್ಯಂತ ಸಾವಿರಾರು ಕಿಲೋಮೀಟರ್ ನಡೆದ್ರು. ಅವರ ಮನಸ್ಸೊಳಗೊಂದು ಹೊಸ ಬಿಹಾರದ ಹೊಸ ರಾಜಕೀಯದ ಕಲ್ಪನೆ ಇತ್ತನ್ನೋದನ್ನ ಅಲ್ಲಗಳೆಯೋದಿಕ್ ಸಾಧ್ಯ ಇಲ್ಲ.
ಆದ್ರೆ ಪಕ್ಷವಾಗಿ ಆ ಒಂದು ಅಭಿಯಾನವನ್ನ ಬದಲಿಸಿದ ಬಳಿಕ ಅವರು ಇದ್ದಕ್ಕಿದ್ದ ಹಾಗೆ ತಮ್ಮೊಳಗೆ ತುಂಬಿಕೊಂಡಿದ್ದಂಥ ಅಹಂಕಾರ ಬಿಹಾರದುದ್ದಕ್ಕೂ ನಡೆದಂಥ Prashant Kishor ಅವರೆಲ್ಲ ಅನಿಸೋ ಹಾಗಿತ್ತು. ಅವರು ಹಿಂದುಳಿದ ವರ್ಗಗಳ ಮುಖ್ಯಮಂತ್ರಿಗಳ ಬಗ್ಗೆ ಬಿಹಾರ ಬೇಸತ್ತಿದೆ ಅಂತ ಹೇಳ್ತೊಡಗಿದ್ರು. ಮೇಲ್ಜಾತಿಯ ವೈಭವ ಮರಳಬೇಕು ಅಂತ ಬಿಹಾರ ಬಯಸಿದೆ ಅನ್ನುವಂಥ ಅರ್ಥದಲ್ಲಿ ಮಾತಾಡಿದ್ರು. ಕಡೆಗೆ ತಾನು ಚುನಾವಣೆಗೆ ನಿಂತ್ರೆ ತೇಜಸ್ವಿ ಯಾದವ್ ಸೋತ್ ಹೋಗ್ತಾರೆ ಅಂತ ಹೇಳಿದ್ರು. ಆಮೇಲೆ ತಾನು ಚುನಾವಣೆಗೆ ಸ್ಪರ್ಧೆ ಮಾಡೋದಿಲ್ಲ ಅಂತ ಹೇಳಿದ್ರು. ಅವ್ರ ಪಕ್ಷ ಅವ್ರದೇ ಬಿಹಾರದ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಮೊದಲ ಯತ್ನದಲ್ಲೇನೆ ಮಣ್ಣು ಮುಕ್ಕಿದೆ. ಈ ಸೋಲೆ ಅದ್ರ ಕೊನೆಯಾಗ್ಬೇಕಂತಾನೂ ಏನಿಲ್ಲ. ಆದ್ರೆ ಬೇರೆ ಬೇರೆ ಪಕ್ಷಗಳ ನೆರಳಿನಡಿ ಅವರು ಚುನಾವಣಾ ತಂತ್ರಗಾರ ಅಂತ ಅನ್ನಿಸ್ಕೊಂಡು ಗೆಲುವಿನ ಕ್ರೆಡಿಟ್ ಅನ್ನ ತೆಗೆದುಕೊಂಡು ಪರಿಚಿತರಾಗಿದ್ರು. ಅಂಥ ತಂತ್ರಗಾರ ತನ್ನದೇ ಪಕ್ಷಕ್ಕೆ ಒಂದು ಸಣ್ಣ ಗೆಲುವನ್ನು ತರಲಾಗದೆ ವಿಫಲರಾದಿದ್ದು ಹೇಗೆ ಅನ್ನೋದಕ್ಕೂ ಕೂಡ ಅವರೇ ಉತ್ತರ ಹೇಳಬೇಕಾಗಿದೆ. ಯಾವ ಪಕ್ಷ ಇಪ್ಪತ್ತೈದಕ್ಕಿಂತ ಹೆಚ್ಚು ಸೀಟ್ ಗೆದ್ರೆ ರಾಜಕೀಯ ನಿವೃತ್ತಿಯನ್ನ ಪಡಿತೀನಿ ಅಂತ ಅವ್ರು ಹೇಳ್ಕೊಂಡಿದ್ರೋ ಆ ಪಕ್ಷ ಈಗ ಎಂಬತ್ತು ಸ್ಥಾನಗಳನ್ನ ಗೆದ್ದು ಬೀಗಿದೆ. ಹಾಗಾದ್ರೆ ಈಗ Prashant Kishor ರಾಜಕೀಯ ನಿವೃತ್ತಿಯನ್ನ ಪಡಿತಾರ ಅಂತ ಕೆಣಕಿ ಕೆಣಕಿ ಕೇಳಲಾಗ್ತಾ ಇದೆ. ರಾಜಕೀಯಕ್ಕೆ ಇನ್ನೂ ಬರ್ತಾ ಇರುವಾಗ್ಲೇನೆ ರಾಜಕೀಯ ನಿವೃತ್ತಿಯ ಮಾತಾಡಿದ ತಮ್ಮ ಪಕ್ಷದ ಏಕೈಕ ಪ್ರಭಾವಿ ಮುಖವಾಗಿದ್ದು ಕೂಡ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದಕ್ಕೆ ಹಿಂಜರಿದಂಥ Prashant Kishor ಒಬ್ಬ ನಾಯಕನಾಗಿ ದೃಢತೆಯಿಂದ ನಿಲುವಲ್ಲೇ ಸೋತ್ ಹೋಗಿದ್ದಾರೆ. ಈಗ ತಮ್ಮ ಪಕ್ಷವನ್ನ ಬಿಹಾರ ಚುನಾವಣೆಗೆ ಅವರು ಆಹುತಿ ಕೊಟ್ಟಿದ್ದಾರೆ. ಅವರು ರಾಜಕೀಯ ನಿವೃತ್ತಿಯನ್ನ ಪಡಿತಾರಾ ಅಂತ ಕೇಳಲಾಗ್ತಾ ಇದೆ. ಅವರು ನಿವೃತ್ತಿ ಪಡೆಯೋದಕ್ಕೆ ಏನಿದೆ? ಜನರೇ ಅವರನ್ನ ಬಹುಶಃ ಇಲ್ಲಿ ತಿರಸ್ಕರಿಸಿದ್ದಾರೆ. ಜನಸುರಾಜ್ ಅನ್ನೋದು Prashant Kishor ಅವರ ಕಲ್ಪನೆಯಲ್ಲಿದ್ದಂಥ ಆದರ್ಶವಾಗಿತ್ತಾ ಅಥವಾ ಸಲಹೆ ಕೊಡೋದಿಕ್ಕೆ ನೂರು ಕೋಟಿ ಪಡೆಯುವಂಥ ಒಬ್ಬ ವ್ಯವಹಾರಸ್ಥನ ತಂತ್ರಗಾರಿಕೆ ಮಾತ್ರನೇ ಆಗಿತ್ತಾ ಅನ್ನುವಂಥ ಪ್ರಶ್ನೆಯೊಂದು ಅವ್ರದೇ ಹೀನಾಯ ಸೋಲಿನ ಅಂಚಿನಲ್ಲಿ ಉಳಿದುಬಿಟ್ಟಿದೆ. ವೀಕ್ಷಕರ ಕುರಿತಾಗಿ ನೀವೇನು ಹೇಳ್ತೀರಿ, ಏನು ಅಭಿಪ್ರಾಯ ಇದೆ ನಿಮಗೆ? ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಈ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.